ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, TATA indigo ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2017 ಸರ್.
17.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಷ್ಟು ಮಂದಿ ಸರ್, ನಾವು ತಂದ್ವಿ ಟ್ಯಾಕ್ಟ್ರ್ ತೊಗೊಂಡು ತಂದು ಒಂದು ತಿಂಗಳಾಯ್ತು ತಂದು.
ಎಷ್ಟನೇ ಓನರ್ ನೀವು?
ನಾಲ್ಕನೇ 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 ಇದ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಒಟ್ಟು ಓಕೆ. ಹೊಸ ಟೈರ್ ಹಾಕೀನಿ, ಮೊನ್ನೆ ಒಂದು ತಿಂಗಳಾಯ್ತು ತಂದಿದ್ದೆ.
ಹ್ಞೂ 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 ಅಷ್ಟೇ ಹಾಕ್ಸಿದ್ದೀರಾ?
ಹಾಂ, ಹೊಸ ಟೈರ್ ಹಾಕೀನಿ, ಏನು ಅಪ್ಪಲ್ಲ ಏನು ಅಪ್ಪಲ್ಲ.
ಇನ್ಸೂರೆನ್ಸು, ಡಾಕ್ಯುಮೆಂಟ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ಅಷ್ಟು ಇನ್ಸೂರೆನ್ಸ್ ಎಲ್ಲ ಓಕೆ ಆಗ್ಯದ. ನಮ್ಮ ಹೆಸ್ರಲ್ಲಿ ಮಾಡ್ಸೋಕೆ ಕೊಟ್ಟಿವಿ ಗುಲ್ಬರ್ಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಲೋ.
ಹಾಂ, ಓಕೆ ಓಕೆ, ಹೇಳಿ.
ಇನ್ನೂ ಆಗಿಲ್ಲ ನಮ್ಮ ಹೆಸ್ರಲ್ಲಿ, ಮತ್ತು ಕೈಲಿ ತಂದ್ರೆ ಅವ್ರು ಮಾಡ್ಕೊಂಡು ಮಾಡ್ಕೊಳಕ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಪ್ಪ, ಏಟಾಗ್ಯದ ಇಲ್ಲೇ ಆದ್ರಿ ಗಾಡಿ ತೊಗೊಂಬಂದಿದ್ದು ಡೈರೆಕ್ಟಾಗಿ.
ಓಕೆ ಓಕೆ, ಇಂಜಿನ್ ಚೆನ್ನಾಗಿದೆ ಗಾಡಿ, ಇಂಜಿನ್ ಕಂಡೀಷನ್ ಎಲ್ಲ?
ಏ ಕಂಡೀಷನ್ ಸರ್, ಕಂಡೀಷನ್ ನಾವು ತೊಗೊಂಡಿವಲ್ಲ ರೀ. ಇದು ನಮ್ಮದು ಮಾಡ್ಬಿಡ ಟ್ಯಾಕ್ಟ್ರ್ ತೊಗೊಳಕತ್ತಿ.
ಓಕೆ ಓಕೆ
ಮತ್ತೆ ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
1 ಲಕ್ಷ ಎಷ್ಟು? 1,70,000 ಚಿಲ್ಲರೆ ಆಗ್ಯದ ಸರ್.
ಒಂದು 70 ಹೊಡೆಯುತ್ತೆ. ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನು ರೀ?
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಂದ್ರಿ?
ಡೆಂಟು ಕ್ರಚಸ್ ಹತ್ರ ಏನಿಲ್ಲ, ಗಾಡಿ ಚೆನ್ನಾಗಿದೆ, ಬಾಡಿ ಲೈನು?
ಕಾಗದ ಪತ್ರ.
ಗಾಡಿ ಚೆನ್ನಾಗಿದೆ, ಬಾಡಿ ಎಲ್ಲ?
ಹಾಂ, ಅದು ಗಾಡಿ ನೀವು ಫೋಟೋ ಹಾಕಿ ಸೇಮ್ ಸೇಮ್ ರೀ. ಬಂದು ನೋಡಿರಿ. ನನಗೆ ನಾನು ಮಾರ್ಬೇಕಂದ್ರೆ ಟ್ಯಾಕ್ಟರ್ ಸಲಕ್ಕೆ ಸುಮ್ಮ ಹಾಕಿದ್ದೆ ನಿಮ್ಗೆ.
ಓಕೆ ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಜೇವರ್ಗಿ ತಾಲೂಕು ಹೊನ್ನಾಳ ಸರ್.
ಜೇವರ್ಗಿ ತಾಲೂಕು.
ಹೊನ್ನಾಳ, ಹೊನ್ನಾಳ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನೀವೇ ನೋಡಿ ಕೊಡಿರಿ.
ಇಲ್ಲ, ನೀವು ಹೇಳ್ಬೇಕನ್ನಕಂದ್ರೆ ನಮ್ಗೇನು ಗಾಡಿ ಹೇಳಲ್ಲ.
ಅಲ್ಲಲ್ಲ, ನೀವು ಏನು ಮತ್ತು ನಿಮ್ಮ ನೋಡಿ ಯೂಟ್ಯೂಬ್ ಚಾನಲ್ದಾಗ ನೀವೆಲ್ಲ ಟ್ಯಾಕ್ಟ್ರ್ ಪಾಕ್ಟ್ರ್ ಭಾಳ ಬರ್ತಾವೆ.
ಅದೆಲ್ಲ ರೇಟ್ ಎಷ್ಟು ಹೇಳ್ತೀರಾ? ನೀವೆಷ್ಟು ತಂದಿದ್ದು ಗಾಡಿ?
ಇದು ರೀ.
ಹಾಂ.
1.75 ತೊಗೊಂಡೀನಿ ರೀ. ಟೈರ್ ಒಂದು 20,000 ಖರ್ಚು ಬಂದದ, ಮತ್ತೇನು ನಮ್ಮದು.
1.70 ತಂದಿದ್ದೀರಾ?
1.75 ತೊಗೊಂಡಿನಿ, ಟೈರ್ 20,000, 18,000ದ ಚಿಲ್ಲರೆ ಟೈರ್ ಹೋಗ್ಯದ ರೀ.
ಹಾಂ.
ಅದು ಏನೋ ಅದೇನಂತಾರಪ್ಪ, ರೇಡಿಯಮ್ಗೆ ಒಂದು 2800 ತೊಗೊಂಡಾರ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಆದ್ರೆ ಕೊಡ್ಬೇಕಂತ ಮಾಡೀವಿ ನಾವು.
ಎಷ್ಟು, 2 ಲಕ್ಷನಾ?
ಹಾಂ, 2 ಲಕ್ಷ.
2000 ಎಷ್ಟು ಮಾಡಲು?
17, 17.
17.
ಹ್ಞೂ.
ಮಾಡ್ತೀರಾ ಫೈನಲ್ ಇದು?
ಹಾಂ, ಒಂದೇ ಮಾತ್ರ ನಮ್ಮ ಮೇಲೆ ಬಿಡೋದಿಲ್ಲ ಬಿಡೋದಿಲ್ಲ. ಮತ್ತು ನಾವೇ ಇಟ್ಕೊಬೇಕಂಬುದು ಅದ. ಮತ್ತು ಬಂದ್ರೆ ಕೊಡ್ತೀವಿ, ಬರಲ್ಲ ಮನೆಗೆ.
ಒಂದಿಷ್ಟು ಒಂದು 10,000 ಬಿಡ್ತೀರಾ?
ಏನು ಬೇಡ ಸರ್, ಅದು ಏನು ಬಿಟ್ರೆ ನಮಗೇನು ಇದ್ದು ಹೇಳ್ರಿ. ಹಾಂ, ಒಂದು ತಿಂಗ್ಳಾಯ್ತು ತಂದು ನಾವೇನು ಹೆಸ್ರು ಮಾಡಿದ್ರೆ ಗುಲ್ಬರ್ಗ ಇದು ಆರ್ಟಿದಾಗ ಕೊಟ್ಟಿದ್ದು ಆಗಿಲ್ಲ ನಮ್ಮ ಹೆಸ್ರಲ್ಲಿ.
ಎಷ್ಟು, 2 ಲಕ್ಷ ಫೈನಲ್ ಅದು?
AC ಅದ, ಎಲ್ಲ ನೋಡ್ರಿ.
AC, power steering.
ಹಾಂ.
Steering, power window.
Power window, system.
ನಮ್ಗೇನು ಗೊತ್ತ, ನಾವು ಹಳ್ಳಿ ಮಂದಿ, ನಮ್ಗೇನು ಗೊತ್ತಲ್ಲ, ನಮ್ಮ ಹುಡುಗರಿಗೆ ಗೊತ್ತಾಗ್ತದ.
2 ಲಕ್ಷ ಫೈನಲ್ ಕೊಡ್ತೀರಾ ಗಾಡಿ?
ಹಾಂ, 2 ಲಕ್ಷಕ್ಕಾದ್ರೂ ಕೊಟ್ಟು ಬಿಡಮ್ಮ ಕಡೆ. ನಮಗೆ ನೀನಲ್ಲಾಗಲ್ಲ, ಗಂಟಿಗೆ ಕೊಟ್ಟಂಗೆ ಆತ ಮತ್ತೆ.
ಓಕೆ ಓಕೆ, ಆಯ್ತು. 2 ಲಕ್ಷಕ್ಕೆ ಬಂದರೆ ಗಾಡಿ ಕೊಡಿ.
ಹಾಂ, ಆಯ್ತು. ಗಾಡಿ ಬೇಕಾದ್ರೆ ನಡಿಸಿ.